ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ. ಮತ್ತು money attraction ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ.
ಯಾರಿಗೆ ಬೇಕು ಅವ್ರ ಹೆಸರಲ್ಲಿ ನಾನು ಕೂಡ ದುವಾ ಮಾಡಿ ನಮಾಜ್ ಮಾಡಿ ಕಳಿಸ್ಕೊಡ್ತೀನಿ. ಬೇಕು ಅಂದವರು ಅವ್ರ ಹೆಸರನ್ನು ಕೂಡ ಕಳಿಸ್ಕೊಡಿ. ಅಸ್ಸಲಾಮಲೈಕುಮ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ನಾನು ಕೇಳ್ಕೊತೀನಿ. ಮತ್ತು ನಾನು ಮನಿ ಸೇವಿಂಗ್ಸ್ ವಿಡಿಯೋನು ಕೂಡ ಹಾಕ್ತಾ ಇರ್ತೀನಿ. ಪ್ಲೀಸ್ ಅದಕ್ಕೂ ಕೂಡ ಸಪೋರ್ಟ್ನ ಕೊಡಿ, ಅದಕ್ಕೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಯಾಕೆಂದರೆ ಅದನ್ನು ಕೂಡ ತುಂಬ ಒಳ್ಳೆ ಮುಖ್ಯವಾದ ವಿಷಯಗಳು, ಒಳ್ಳೊಳ್ಳೆ ಐಡಿಯಾಗಳನ್ನು ಕೂಡ ನಾನು ಕೊಡ್ತೀನಿ. ತುಂಬ ನಿಮಗೆ ಯೂಸ್ ಆಗುವಂಥ ವಿಡಿಯೋಸ್ನೇ ನಾನು ಹಾಕೋದು. ಇದು ಬಂದು ಮಲ್ಗೋಕೆ ಮುಂಚೆ, ನಾಳೆ ಅಮಾವಾಸ್ಯೆ ಅಲ್ವಾ, ನಾಳೆ ಅಮಾವಾಸ್ಯೆ ರಾತ್ರಿ ಮಲ್ಗೋಕೆ ಮುಂಚೆ ಮುಂಚೆ ಬಂದು ಈ ಗ್ಯಾಸ್ ಸ್ಟವ್ ಕೆಳಗಡೆ ಇದನ್ನು ಇಟ್ಟು ನೀವು ಮಲಗಿದ್ರೆ ಖಂಡಿತ ನಿಮಗೆ ಹಣಕಾಸಿನ ಸಮಸ್ಯೆ ಆಗಿರಲಿ, ಕಷ್ಟದ ಮೇಲೆ ಕಷ್ಟ ಬರ್ತಾಯಿದ್ರೆ ಕಷ್ಟದ್ದು ಸಮಸ್ಯೆ ಆಗಿರಲಿ, ಸಾಲದ ಸಮಸ್ಯೆ ಆಗಿರಲಿ, ಏನೋ ಒಂದು ಪ್ರತಿಯೊಂದು ನೆಗೆಟಿವ್ ಎನರ್ಜಿಗಳು ಹೋಗ್ಲಾಡ್ಸೋಕ್ಕೆ ಈ ತಂತ್ರನ ಉಪಯೋಗಿಸ್ಬೋದು. ಖಂಡಿತ ಒಳ್ಳೆಯದಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನೀವು ಹೋಗಿ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐದು ಸಾವಿರ ಅಷ್ಟು ಕೊಟ್ಟು ಬೇರೆಯವ್ರ ಹತ್ರ ಮಾಡಿಸ್ಕೊಂಡು ಬಂದು ಒಳ್ಳೇದಾಗುತ್ತೋ ಆಗಲ್ವೋ ಅದರಲ್ಲೂ ಗ್ಯಾರಂಟಿ ಇರಲ್ಲ. ಆ ಥರ ಮಾಡೋಕ್ಕಿಂತ ನಿಮ್ಮ ಮನೆಗಳಲ್ಲೇ ನಿಮ್ಮ ಕೈಯಾರ ನೀವೇ ಮಾಡ್ಕೋಬಹುದು. ಎಷ್ಟೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದನ್ನು ನೀವೇ ಹೋಗ್ಲಾಡಿಸ್ಬೋದು. ಇದೇನು ಮನೆ ಅಂಗಡಿಗಳಿಂದ ಅದನ್ನು ತಗೊಂಡು ಬನ್ನಿ, ಇದನ್ನು ತಗೊಂಡು ಬನ್ನಿ, ಹಾಗೆ ಮಾಡಿ ಹೀಗೆ ಮಾಡಿ ಅನ್ನೋದು ತುಂಬ ತಪ್ಪು. ಇವಾಗ ನಾವು ಬೇರೆ ಕಡೆ ನಮಗೆ ನೆಗೆಟಿವ್ ಎನರ್ಜಿ ಇಲ್ಲ, ಎಲ್ಲ ಇದಾಗಿದೆ ಅಂದರೆ ಇದು ಅದು ಬರೋದೇ ನಮ್ಮ ಅಡುಗೆ ಮನೆ ಸೈಡಲ್ಲಿ ಅಲ್ವಾ. ಆ ಅಡುಗೆ ಮನೆ ಸೈಡಲ್ಲಿ ನಮಗೆ ನೆಗೆಟಿವ್ ಎನರ್ಜಿ ಅನ್ನೋದು ತುಂಬ ಇರುತ್ತೆ. ಯಾಕೆಂದರೆ ಪ್ರತಿಯೊಂದು ಅಡುಗೆ ಮಾಡೋದು ಅಲ್ಲೇ ನಾವು, ಹಾಗಾಗಿ ನೆಗೆಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಅಡುಗೆ ಮನೆಯಲ್ಲೂ ಕೂಡ ಇರುತ್ತೆ. ಆಮೇಲೆ money attraction ಅನ್ನೋದು ಕೂಡ ಅಲ್ಲಿಂದನೇ ಬೇಗ ಆಗುತ್ತೆ. money attraction ಆಗಲಿ, ನಿಮಗೆ ಏನೇ ಸಮಸ್ಯೆ ಇದ್ದರೂ ಕೂಡ ಹೋಗ್ಲಾಡಿಸ್ಬೇಕು ಅಂದರೆ ಅದನ್ನು ಕೂಡ ಅಡುಗೆ ಮನೆಯಿಂದನೇ ನೀವು ಮಾಡ್ಕೋಬೋದು. ಏನೂ ಬೇಕಾಗಿಲ್ಲ ನಿಮಗೆ, ಇಷ್ಟು ಸಾಕು. ಉಪ್ಪು ಮತ್ತು ಅರಿಶಿನ ಎರಡೇ ಸಾಕಾಗಿರೋದು ನಿಮಗೆ. ಇದೆರಡರಲ್ಲೇ ನೀವು ಮಾಡಿ ನೋಡಿ, ರಿಸಲ್ಟ್ ನೀವೇ ಹೇಳಿ. ನಾನು ಹೇಳೋಕ್ಕಿಂತ ನೀವು ಮಾಡಿ ನೋಡಿ. ಇದು ಯಾವ ವಾರ ಯಾವ ದಿನ ಅಂತಲ್ಲ, ಅಮಾವಾಸ್ಯೆ ರಾತ್ರಿ ಟೈಮ್ ಮಾಡಬೇಕಾಗುತ್ತೆ. ಒಂದು ಹತ್ತು ಗಂಟೆ ಮೇಲೆ ನೀವು ಎಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ಟವ್ ಎಲ್ಲ ಒರೆಸಿ ನೀವು ಮಲ್ಗೋಕೆ ಹೋಗ್ತಿರಲ್ಲ, ಆ ಟೈಮಲ್ಲಿ ಈ ರೆಮಿಡಿನ ಮಾಡಿ ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದಕ್ಕೆ ಏನೂ ಕೂಡ ಹೆಚ್ಚಾಗಿ ಹಾಕೋಬೇಡಿ, ಸರಿನಾ? ಉಪ್ಪು ಉಪ್ಪು ನಮ್ಮ ಹಣದ ಆಕರ್ಷಣೆಗೆ, ನೆಗೆಟಿವ್ ಎನರ್ಜಿಗಳಿಗೆ ಅಬ್ಸರ್ವ್ ಮಾಡುವಷ್ಟು ಶಕ್ತಿ ಇದೆ ಅಲ್ವಾ? ಅದು ಅಷ್ಟು. ಇದೂ ಅರಿಶಿನ ಕೂಡ ಅಷ್ಟೇ, ನಿಮ್ಮ ಮನೇಲಿರೋ ನೆಗೆಟಿವ್ ಎನರ್ಜಿಗಳೆಲ್ಲ ಹೋಗ್ಲಾಡ್ಸೋಕ್ಕೆ ಇದನ್ನು ಅರಿಶಿನ ನಮ್ಮ ನಾವು ಬಳಸೋದು ಅಲ್ವಾ? ಹಾಗಾಗಿ ಇದೆರಡೇ ಸಾಕು, ನಿಮ್ಮ ಮನೇಲಿ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ, ಖಂಡಿತ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದು ಎಷ್ಟು ತಿಂಗಳು ಮಾಡಬೇಕು, ಎಷ್ಟು ಅಮಾವಾಸ್ಯೆ ಮಾಡಬೇಕು ಅಂದರೆ ಪ್ರತಿ ಅಮಾವಾಸ್ಯೆನೂ ಮಾಡ್ಕೊಂಡು ಹೋಗಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈಗ ನೆಗೆಟಿವ್ ಎನರ್ಜಿ ಅಂದರೆ ಈಗ ಒಂದು ಸತಿ ಬಿಟ್ಟು ಹೋದರೆ ಮತ್ತೆ ಬರಲ್ಲ ಅಂತ ಏನಿಲ್ಲ, ಸ್ವಲ್ಪ ಎನರ್ಜಿಗಳು ಕಡಿಮೆ ಆದ ತಕ್ಷಣ ಮತ್ತೆ ಒಕ್ಕುಳ್ಸ್ಕೊತವೆ, ಮತ್ತೆ ಬರುತ್ತೆ ನಮ್ಮ ಮನೆಗಳಿಗೆ. ಅದು ಬರ್ದಂಗೆ ನಾವು ಮಾಡ್ಕೊಂಡು ಹೋಗಬೇಕು ಅಂದರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ನೀವು ಮಾಡ್ಬೋದು. ಅಮಾವಾಸ್ಯೆ ಮೇನಾಗಿ ಮಾಡ್ಕೊಂಡು ಹೋಗಿ. ಅಮಾವಾಸ್ಯೆ ದಿನ ಮೇನಾಗಿ ಕಠಿಣ ಅಮಾವಾಸ್ಯೆಗಳೆಲ್ಲ ಬರುತ್ತಲ್ಲ, ಆ ಅಮಾವಾಸ್ಯೆಗಳಲ್ಲಿ ನೀವು ಮಾಡಿಕೊಂಡು ಹೋಗಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ರಿಸಲ್ಟ್ ಅನ್ನೋಕ್ಕಿಂತ ಮುಂಚೆ ನೆಗೆಟಿವ್ ಎನರ್ಜಿಗಳು ಜಾಸ್ತಿ ಬರಲ್ಲ. ಈಗ ಕೆಲವೊಂದು ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಎಲ್ಲ ಚೆನ್ನಾಗಿರುತ್ತೆ, ಹಣಕಾಸಿನ ಸಮಸ್ಯೆ ಆಗಲಿ ಏನೇ ಒಂದು ಇರಲ್ಲ, ಎಲ್ಲನೂ ಕೂಡ ಚೆನ್ನಾಗೇ ಇರ್ತಾರೆ. ಆದರೆ ಜಗಳಗಳು, ಇವ್ರ ಮುಖ ನೋಡಿದ್ರೆ ಅವ್ರಿಗಾಗಲ್ಲ, ಅವ್ರ ಮುಖ ನೋಡಿದ್ರೆ ಇವ್ರಿಗಾಗಲ್ಲ, ಏನೋ ಒಂದು ಪಕ್ಕದ ಮನೆಯವ್ರು ಕಂಡ್ರೆ ಇವ್ರಿಗಾಗಲ್ಲ, ಆ ಥರ ಯಾವುದೇ ಕಡೆಯಿಂದ ಒಂದು ಸ್ವಲ್ಪ ಜಗಳ ಅನ್ನೋದು ಬರುತ್ತೆ. ಎಷ್ಟೇ ನೀವು ಒಳ್ಳೇದು ಮಾಡೋಕ್ಕೆ ಹೋದರೂ ಕೂಡ ಅದು ನಿಮಗೆ ಕೆಟ್ಟದ್ದನ್ನೇ ಬಯಸುತ್ತಾ ಇರುತ್ತೆ. ಅದಕ್ಕೆಲ್ಲ ಕಾರಣ ನೆಗೆಟಿವ್ ಎನರ್ಜಿಗಳು. ನಿಮ್ಮ ಮನೆಗಳಲ್ಲಿ ನೆಗೆಟಿವ್ ಎನರ್ಜಿ ಇದ್ದಾಗ ಅದು ನಿಮಗೆ ಒಳ್ಳೆತನನ ಬಿಟ್ಕೊಡೋದಿಲ್ಲ, ಕೆಟ್ಟತನನ ಕೆಟ್ಟದಾಗೇ ತೋರಿಸ್ಕೊಂಡು ಬರುತ್ತೆ ನಿಮ್ಮನ್ನು. ಅದಕ್ಕೋಸ್ಕರ ನೀವು ಪ್ರತಿ ಪ್ರತಿ ಅಮಾವಾಸ್ಯೆ ದಿನ ಇದನ್ನು ಮಾಡ್ಕೊಂಡು ಬನ್ನಿ. ಜಸ್ಟ್ ಸಿಂಪಲ್ ಕೆಲಸ, ಏನೂ ಕೆಲಸಗಳಿಲ್ಲ, ಸಿಂಪಲ್ ಕೆಲಸ. ಇದು ಬಂದು ಅರಿಶಿನ, ಇದು ಬಂದು ಉಪ್ಪು, ಒಂದಿಷ್ಟು ಚಿಕ್ಕದು ನೀವು ಒಂದು ರೆಡ್ ಕಲರ್ ಬಟ್ಟೆ ತೊಗೋಬೇಕಾಗುತ್ತೆ, ಸರಿನಾ? ಯಾವುದೇ ರೆಡ್ ಕಲರ್ ಬಟ್ಟೆನ ತೊಗೊಳ್ಳಿ. ಜಸ್ಟ್ ನೀವು ಮಾಡಬೇಕಾಗಿರೋದು ಇಷ್ಟೇ ಕೆಲಸ. ರಾತ್ರಿ ಎಲ್ಲರೂ ಮಕ್ಕಳು ಗಿಕ್ಕಳು ಎಲ್ಲ ಮಲಗಿದ ಮೇಲೆ ಇದನ್ನು ಮಾಡಬೇಕು. ಎಲ್ಲರೂ ಎಚ್ಚರ ಇದ್ದಾಗ ಈಗ ಮಕ್ಕಳೆಲ್ಲ ಬರ್ತಾರೆ, ನೋಡ್ತಾರೆ, ಮತ್ತೆ ನೀವು ಮಲಗೋದ್ಮೇಲೆ ಏನೋ ಇಟ್ಟಿದ್ದಾರೆ ಅಮ್ಮ, ಅಲ್ಲಿ ಏನೋ ಬಚ್ಚಿಟ್ಟಿದ್ದಾರೆ ನೋಡೋದ ಅಂತ ಅರ್ಧ ರಾತ್ರಿಲಿ ಎದ್ದು ಬಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಯಾರಿಗೂ ಗೊತ್ತಿಲ್ಲದೇ ಮಲಗಿರೋ ಟೈಮಲ್ಲಿ ಇದನ್ನು ಮಾಡಬೇಕಾಗುತ್ತೆ, ಸರಿನಾ? ನಿಮಗೆ ಎಷ್ಟು ಜನ ನಿಮ್ಮ ಮನೇಲಿದ್ದೀರಾ? ಇವಾಗ ನಮ್ಮ ಮನೆಗಳಲ್ಲಿ ಮೂರು ಜನನೋ ನಾಲ್ಕು ಜನನೋ ಎಷ್ಟು ಜನ ಇದ್ದೀರಾ ಅಷ್ಟು ಜನ ಒಂದು ಕೈ ಹಿಡಿಯಷ್ಟು ಉಪ್ಪನ್ನ ತಗೊಳ್ಳಿ. ಇವಾಗ ನಮ್ಮ ಮನೇಲಿ ಮೂರು ಜನ ಇದ್ದೀವಿ ಅಂದ್ಕೊಳ್ಳಿ, ಮೂರು ಜನದ ಮೂರು ಮೂರು ಕೈ ಹಿಡಿಯಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ, ಸರಿನಾ? ಮೂರು ಕೈ ಹಿಡಿಯಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಉಪ್ಪನ್ನು ಹಾಕಬೇಕಾದ್ರೆ ನಿಮ್ಮ ಮನೇಲಿ ಏನು ಪ್ರಾಬ್ಲಮ್ ಆಗ್ತಾಯಿದೆ ಅದನ್ನು ನೀವು ಹೇಳ್ಕೋಬೇಕಾಗುತ್ತೆ. ಮನಸ್ಸಲ್ಲೇ ಏನೇ ಕಷ್ಟ ಇದ್ದರೂ ಹೇಳ್ಕೋಬೇಕಾಗುತ್ತೆ. ಆ ಥರ ಮಾಡಿ. ಮತ್ತೆ ಒಂದಿಷ್ಟು ಅರಿಶಿನ, ಸರಿನಾ? ಇಷ್ಟೇ ಇಷ್ಟು ಅರಿಶಿನ. ಅರಿಶಿನದ ಪುಡಿ ಇಲ್ಲ ಅಂತ ಹೇಳಿದ್ರೆ ಅರಿಶಿನದ ಕೊಂಬು ಬರುತ್ತೆ ಅಲ್ವಾ, ಅದಿದ್ರೂ ಕೂಡ ತುಂಬ ಒಳ್ಳೆಯದು ನಿಮಗೆ. ಅದಿದ್ದರೆ ಒಂದು ಹಾಕಿ ಬಿಟ್ಬಿಡಿ, ದೊಡ್ಡದು ಒಂದು ಹಾಕಿ ಬಿಟ್ಬಿಡಿ. ಇನ್ ಕೇಸ್ ಎಲ್ಲೂ ಇಲ್ಲ ನಿಮಗೆ ಸಿಗ್ತಾ ಇಲ್ಲ ಅಂದಾಗ ಇದನ್ನು ನೀವು ಹಾಕ್ಬೋದು. ಅರಿಶಿನ ಪುಡಿನ ಇದನ್ನು ನೀವು ಹಾಕ್ಕೊಳ್ಬೋದು. ಏನಾದರೂ ಅರಿಶಿನದ ಕೊಂಬು ನಿಮಗೆ ಸಿಕ್ಕಿದ್ರೆ ಅದು ಇನ್ನೂ ನ್ಯಾಚುರಲ್ ಅಲ್ವಾ, ಇನ್ನೂ ನೆಗೆಟಿವ್ ಎನರ್ಜಿ ಅನ್ನೋದು ಬೇಗ ಸೆಳೆಯುತ್ತೆ ಅದು, ಸರಿನಾ? ಅಷ್ಟನ್ನು ಮಾಡಿ ನೀವು ಏನು ಮಾಡಿ ಅಂದರೆ ಇದನ್ನು ಮೂಟೆನ ಮಾಡ್ಕೊಳ್ಳಿ, ಕಟ್ಕೊಳ್ಳಿ ನಾಲ್ಕು ಭಾಗದಿಂದ. ಈ ಥರ ಕಟ್ಕೊಳ್ಳಿ, ಸರಿನಾ? ಈ ಥರ ಕಟ್ಟಿ ಒಂದು ಬಟ್ಟೆಯಲ್ಲಿ ಒಂದು ಮೂಟೆನ ಮಾಡ್ಕೊಳ್ಳಿ. ಈ ಥರ ಒಂದು ಕೆಂಪು ಬಟ್ಟೆಯ ಮೂಟೆ ಮಾಡ್ಕೊಳ್ಳಿ. ಇವಾಗ ಏನು ಮಾಡಬೇಕು ಅಂದರೆ ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಇದನ್ನು ಇಡಬೇಕಾಗುತ್ತೆ, ಸರಿನಾ? ಯಾರಿಗೂ ಗೊತ್ತಿಲ್ಲದೇ ಮತ್ತು ಮಕ್ಕಳು ಇದನ್ನು ತೊಗೊಂಡೋಗಿ ಇಡಬೇಕಾಗುತ್ತೆ. ಮತ್ತು ಎಲ್ಲ ಯಾರೂ ಎಚ್ಚರ ಇದ್ದಾರೆ ಮಲಗಿಲ್ಲ ಅಂದಾಗ ನೀವು ತೊಗೊಂಡೋಗಿ ಇಡಬೇಡಿ ಯಾವುದೇ ಕಾರಣಕ್ಕೂ. ಅದಾದಮೇಲೆ ಎಲ್ಲರೂ ಮಲಗಿದ ಮೇಲೆ ತೊಗೊಂಡೋಗಿ ಹೀಗೇ ಇಟ್ಟು ನೀವು ಮತ್ತೆ ಬಂದುಬಿಡು. ಮತ್ತೆ ಬೆಳಗ್ಗೆ ಬೇಗ ನೀವೇ ಎದ್ದೇಳಬೇಕು. ಇದನ್ನು ಯಾರು ಇಟ್ಟಿದ್ದೀರಾ ಅವರೇ ಬೇಗ ಎದ್ದೇಳಬೇಕಾಗುತ್ತೆ. ಬೇಗ ಎದ್ದು ಅದನ್ನು ತಗೊ ತೊಗೊಂಡು ನೀವು, ಸರಿನಾ, ಇದನ್ನು ತೊಗೊಂಡೋಗಿ ನೀವು ಎಲ್ಲಾದರೂ ಹೊರಗಡೆ ಇದನ್ನು ಹಾಕಬೇಕಾಗುತ್ತೆ. ಯಾವ ಥರ ಅಂದರೆ ನೀರಿರೋ ಜಾಗ, ಇಲ್ಲಾಂದರೆ ಯಾವುದಾದ್ರೂ ಮರ ಇದ್ರ ಮರ ಇದ್ದಾಗ ಮರದ ಕೆಳಗಡೆ, ದೊಡ್ಡ ಮರ ಇರಬೇಕು, ಚಿಕ್ಕ ಚಿಕ್ಕ ಗಿಡದಲ್ಲೆಲ್ಲ ಹಾಕಬೇಡಿ. ದೊಡ್ಡ ಮರ ಇದ್ದಾಗ ಇದನ್ನೇನು ಓಪನ್ ಮಾಡಿಬಿಡಿ, ಹಾಗೆ ಹಿಂಗೆ ಹಾಕಿ ಮರದ ಕೆಳಗಡೆ ಬಂದುಬಿಡಿ, ಅಷ್ಟೇ. ನಿಮ್ಮ ಮನೇಲಿ ಏನೇ ದೋಷ ಇದ್ದರೂ ಕೂಡ, ಏನೇ ಇದ್ದಿದ್ರೂ ಕೂಡ ನಿಮಗೆ ಇದರಿಂದ ತುಂಬ ಉಪಯೋಗ ಆಗಿ ಇದು ನಿಮ್ಮ ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಇದರಲ್ಲಿ ಅಬ್ಸರ್ವ್ ಆಗಿ ಅದು ಮನೆಯಿಂದ ಆಚೆ ಹಾಕಿದಾಗ ಖಂಡಿತ ಒಳ್ಳೆಯದಾಗುತ್ತೆ. ಪ್ರತಿ ನಾನು ಹೇಳೋದು ಒಂದೇ, ಒಂದು ಸತಿ ಮಾಡಿ ಎರಡು ಸತಿ ಮಾಡಿ ಬಿಟ್ಬಿಡಿ ಆಗಲ್ಲ ಅಂತ ಅಂದ್ಕೋಬೇಡಿ. ಪ್ರತಿ ಅದು ಮರಳಿ ಯತ್ನವ ಮಾಡಿ ಅಂದ ಹಾಗೆ ಪ್ರತಿ ಸತಿ ಮಾಡ್ತಾನೇ ಇರಬೇಕು. ಒಂದಲ್ಲ ಒಂದು ಸತಿ ನಿಮಗೆ ಅದ್ರದ್ದು ಎನರ್ಜಿ ಎಲ್ಲ ಹೋಗಿ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಆಗಿ ನಿಮ್ಮ ಮನೇನ ಇಟ್ಕೋಬೋದು. ಯಾವಾಗ ನಮ್ಮ ಮನೆ ಪಾಸಿಟಿವ್ ಆಗಿ ಇರುತ್ತೆ ಆವಾಗ ನೆಗೆಟಿವ್ ಎನರ್ಜಿಗೆ ಜಾಗ ಅನ್ನೋದು ಬಿಡೋದಿಲ್ಲ. ಅದಕ್ಕೆ ನಾವು ಪದೇ ಪದೇ ಏನಾದರೂ ರೆಮಿಡಿಗಳನ್ನು ಮಾಡ್ಕೋಬೇಕಾಗುತ್ತೆ. ಆ ಥರ ಮಾಡಿದಾಗ ಮಾತ್ರ ನಮ್ಮನೆ ಸುರಕ್ಷತೆಯಾಗಿ ಇರೋದು. ಇವಾಗ ನಾವು ಹೇಳ್ತೀವಿ ದೊಡ್ಡ ದೊಡ್ಡ, ಇವಾಗ ನಾವು ಹೇಳ್ಕೊಂಡಾಗ ಗೊತ್ತಾಗುತ್ತೆ ಅಲ್ವಾ, ಎಲ್ಲರ ಮನೆಗಳಲ್ಲೂ ಮಾಡ್ಕೋತಾರೆ, ಆದರೆ ಯಾರೂ ಕೂಡ ಹೇಳ್ಕೊಳ್ಳಲ್ಲ. ಹೇಳ್ಕೊಳ್ದೇನೆ ಮನೆಗಳಲ್ಲಿ ಮಾಡ್ಕೋತಾರೆ. ಗೊತ್ತಿರೋರು, ಶ್ರೀಮಂತರು, ಆಗಿನ ಕಾಲದವರೆಲ್ಲ ಮನೆಗಳಲ್ಲಿ ಮಾಡ್ಕೋತಾರೆ, ಬಟ್ ಹೇಳ್ಕೊಳ್ಳಲ್ಲ. ಹೇಳಿದ್ರೆ ಅದು ಆಗಲ್ಲ, ಒಬ್ರಿಗೆ ಒಬ್ಬರು ಹೇಳ್ಕೊಂಡ್ರೆ ಆಗಲ್ಲ ಅನ್ನೋ ರೀತಿಗೋಸ್ಕರ ಅದನ್ನು ಹೇಳ್ಕೊಳ್ಳಲ್ಲ. ನಾನು ಎಲ್ಲರಿಗೂ ಕೂಡ ನನ್ನ ವ್ಯೂವರ್ಸ್ಗೆ ಒಳ್ಳೇದಾಗಲಿ, ನನ್ನ ಸಬ್ಸ್ಕ್ರೈಬರ್ಗೆ ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ನಾನು ನಿಮಗೆಲ್ಲರಿಗೂ ಕೂಡ ಹೇಳ್ಕೊಡ್ತೀನಿ. ಇದರಿಂದ ನನಗೂ ಕೂಡ ಒಳ್ಳೆಯದಾಗಲಿ. ಈಗ ಎಷ್ಟೋ ಜನ ನನಗೆ ಕಮೆಂಟಲ್ಲಿ ಸಿಸ್ಟರ್ ಇದನ್ನು ಮಾಡಿ ತುಂಬ ಒಳ್ಳೆಯದಾಗಿದೆ ನಿಮ್ಮಿಂದ ಅಂತ ಹೇಳಿದಾಗ ಖುಷಿ ಆಗುತ್ತಲ್ವ. ಇವಾಗ ನೋಡಿ, ಸ್ಫಟಿಕನೇ ಕಟ್ಟಿದ ಮೇಲೆ ಎಷ್ಟು ಜನಕ್ಕೆ ಒಳ್ಳೆಯದಾಗ್ತಾಯಿದೆ. ತುಂಬ ಲಕ್ಷ ಲಕ್ಷ ಕಳ್ಕೊಂಡಿದೆ, ಬಟ್ ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ತುಂಬ ಸಾಲ ಇತ್ತು, ತುಂಬ ಹೆಲ್ತ್ ಪ್ರಾಬ್ಲಮ್ ಇತ್ತು, ಏನೋ ಒಂದು ಹೇಳ್ತಾರೆ. ಪ್ರತಿ ಒಬ್ಬೊಬ್ರಿಗೆ ಒಂದೊಂದು ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಹಾಗಾಗಿ ಒಬ್ಬೊಬ್ರಿಗೆ ಒಂದೊಂದು ಪ್ರಾಬ್ಲಮ್ ಅನ್ನೋದು ಸಾಲ್ವ್ ಆಗಿದೆ. ಅಷ್ಟೇ ನಾನು ಹೇಳೋದು, ನಂಬಿಕೆ ಇಟ್ಟು ಮಾಡಬೇಕು ಎಲ್ಲನೂ ಕೂಡ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye. ಹೀಗೆ ಮಾಡಿ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದರಲ್ಲಿ ಏನೂ ಕೂಡ ಹಾಕೋಗಿಲ್ಲ, ಬೆಂಕಿ ಹಾಕಬೇಕು, ಕೆಂಡ ಹಾಕಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಏನಿಲ್ಲ. ಜಸ್ಟು ಉಪ್ಪಿನ ಪೌಡರ್ ಬೆಳಗ್ಗೆನೇ ಎಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡು ಇರಿ. ಕೆಂಪು ಬಟ್ಟೆ ಒಂದು, ಉಪ್ಪು, ಕಲ್ಲುಪ್ಪು ಕಲ್ಲುಪ್ಪು ಮತ್ತು ಅರಿಶಿಣದ ಪೌಡರ್, ಇಲ್ಲಾಂದರೆ ಅರಿಶಿಣದ ಕೊಂಬು ಕೊನೆ ಬರುತ್ತಲ್ಲ ಅದು ಇದ್ರೂ ಕೂಡ ನೀವು ಹಾಕಿ ಮಾಡ್ಬೋದು. ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮಾಡ್ಕೊಂಡು ಹೋಗಿ. ನೆಗೆಟಿವ್ ಎನರ್ಜಿ ಎಲ್ಲ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ. Take care, bye bye. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ.